ಸದ್ಯ ದೇಶದಾದ್ಯಂತ ಸುದ್ದಿ ಆಗ್ತಾ ಇರುವಂತಹ, ಸುದ್ದಿಯಲ್ಲಿ ಇದ್ದಂತಹ, ಇನ್ನೂ ಸುದ್ದಿಯಲ್ಲಿರುವಂತಹ ಒಂದು ವಿಚಾರ ಅಂದ್ರೆ ವಕ್ಫ್ ತಿದ್ದುಪಡಿ ಕಾಯ್ದೆಯನ್ನ ಲೋಕಸಭೆಯಲ್ಲಿ ಮಂಡನೆ ಮಾಡಲಾಗಿದೆ. ಸೊ ಆ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಹಲವು ಚರ್ಚೆಗಳು ಇನ್ನು ಬರ್ಲಿಕ್ಕಿದೆ, ಡಿಬೇಟ್ಗಳು ಬರ್ಲಿಕ್ಕಿದೆ. ಆ ಒಂದು ವಕ್ಫ್ ಎನ್ನುವಂತಹ ಒಂದು ವಿಚಾರವನ್ನ ಮಾಧ್ಯಮಗಳು ವೈಭವೀಕರಿಸಿ ಬಹಳಷ್ಟು ಶೃಂಗಾರವಾಗಿ ಇನ್ನು ನಮ್ಮ ದೇಶದಲ್ಲಿ ಯಾವ ರೀತಿಯಲ್ಲೆಲ್ಲ ಪ್ರಾಬ್ಲಮ್ ಅನ್ನ ಕ್ರಿಯೇಟ್ ಮಾಡುವುದು ಎಲ್ಲದಕ್ಕೂ ಪರಿಶ್ರಮಿಸ್ತಾನೆ ಇರ್ತಾರೆ. ಸೊ ಅದಕ್ಕೆ ಅವರಿಗೆ ಸಿಕ್ಕಿದಂತಹ ಒಂದು ಕಂಟೆಂಟ್ ಅಂತಾನು ಹೇಳ್ಬೋದು. ಸೊ ವಕ್ಫ್ ತಿದ್ದುಪಡಿ ವಿಚಾರದಲ್ಲಿ ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಹಲವಾರು ತಿಂಗಳುಗಳಿಂದ ಚರ್ಚೆಯಲ್ಲೇ ಇತ್ತು. ಆದರೆ ನಿನ್ನೆ ದಿನ ಲೋಕಸಭೆಯಲ್ಲಿ ಏನು ಅದು ಅಂಗೀಕಾರ ಮಾಡಲಾಯಿತು, ಆ ಒಂದು ಮಸೂದೆಯನ್ನ ಮಂಡಿಸಲಾಯಿತು. ನಂತರ ಆ ಒಂದು ವಿಚಾರಕ್ಕೆ ತೀವ್ರ ಸ್ವರೂಪ ಪಡೆದುಕೊಳ್ಳುವಂತಹ ಎಲ್ಲಾ ಏನು ಸನ್ನಿವೇಶಗಳು ನಮ್ಮ ಕಣ್ಣ ಮುಂದೆ ಇವತ್ತು ಕಾಣಲಿಕ್ಕೆ ಸಾಧ್ಯ ಆಗ್ತಾ ಇದೆ. ಆ ಒಂದು ಸಂದರ್ಭದಲ್ಲಿ ಏನು ಲೋಕಸಭೆಯಲ್ಲಿ ಮಂಡನೆ ಆಯಿತು, ಅದು ಆ ಒಂದು ವಿಚಾರಗಳ ನಂತರ ಇವತ್ತು ನಮ್ಮ ರಾಜ್ಯದಲ್ಲಿ ಸುದ್ದಿ ಆಗ್ತಾ ಇರುವಂತಹ ಒಂದು ವಿಚಾರ ಏನಪ್ಪಾ ಅಂದ್ರೆ BK Hariprasad ರವರು. ಯಾಕಂತಂದ್ರೆ ಯಾವುದೇ ವಿಚಾರ, ಇದಿವತ್ತು ಮುಸಲ್ಮಾನರ ವಿಚಾರವಾಗಿರ್ಬೋದು ವಕ್ಫ್ ವಿಚಾರ, ಆದ್ರೆ ರಾಜಕೀಯ ನಾಯಕರುಗಳು ಎಲ್ಲರ ಮತವನ್ನ ಪಡೆದುಕೊಂಡು ತಮ್ಮ ಅಧಿಕಾರದಲ್ಲಿರುವವರು ಯಾವುದೇ ಒಂದು ಸಮುದಾಯಕ್ಕೆ ಅನ್ಯಾಯವಾದಾಗ ಅಥವಾ ಅನ್ಯಾಯವಾಗುತ್ತೆ ಅಂತ ಗೊತ್ತಾಗುವಾಗ ಆ ಒಂದು ವಿಚಾರದ ಬಗ್ಗೆ ಧ್ವನಿ ಎತ್ತಬೇಕು ಅಂದ್ರೆ ಎಲ್ಲರೂ ಒಂದಾಗಿ ಧ್ವನಿ ಎತ್ತಬೇಕಾಗುತ್ತೆ. ಆದ್ರೆ ಯಾವುದೇ ಪಕ್ಷದಿಂದ ಇಂತಹ ಒಂದು ಕ್ರಿಯೆಗಳು ನಡೆಯದೇ ಇರುವಾಗ, ಹೋಗ್ಲಿ ಮುಸ್ಲಿಂ ಸಮುದಾಯದ ವಕ್ಫ್ ಬೋರ್ಡಲ್ಲಿ ಇಂತಹ ಒಂದು ಪ್ರಾಬ್ಲಮ್ ಆಗ್ತಾ ಇದೆ, ಮಸೂದೆ ಅಂಗೀಕಾರ ಆಗಿದೆ, ಯಾವುದೇ ಕರ್ನಾಟಕದ ಕಾಂಗ್ರೆಸ್ ಅಥವಾ ಇನ್ನಿತರ ಸಮುದಾಯದ ಪಕ್ಷಗಳು, ಸಮುದಾಯದ ಏನು ನಾಯಕರುಗಳು ಮಾತೆತ್ತಾ ಇದ್ದಾರೆ. ಆದ್ರೆ ರಾಜಕೀಯ ಮುಸ್ಲಿಂ ನಾಯಕರುಗಳು ತುಟಿ ಬಿಚ್ಚದೇ ಇರುವಂತಹ ಒಂದು ಸಂದರ್ಭದಲ್ಲಿ ಇವತ್ತು BK Hariprasad ಅವರು ಮುಸ್ಲಿಂ ಪರವಾಗಿ ಬ್ಯಾಟ್ ಬೀಸ್ತಾ ಇದ್ದಾರೆ. ಅದ್ಯಾಕೆ ಅಂದ್ರೆ ಈ ಒಂದು ವಕ್ಫ್ ಬೋರ್ಡ್ನಲ್ಲಿ ಮುಸ್ಲಿಮೇತರ ಇಬ್ಬರು ಸದಸ್ಯರನ್ನ ಸೇರಿಸಿದ್ದಾರೆ ಅನ್ನುವಂತಹ ಒಂದು ವಿಚಾರ ಇವತ್ತು ಚರ್ಚೆಗೆ ಕಾರಣವಾದಂಥದ್ದು. BK Hariprasad ಅವರು ಹೇಳ್ತಾರೆ, ವಕ್ಫ್ ಬೋರ್ಡ್ನಲ್ಲಿ ಮುಸ್ಲಿಮೇತರ ಸದಸ್ಯರನ್ನ ಸೇರಿಸಬಹುದಾದರೆ ತಿರುಪತಿಯಲ್ಲಿ ಯಾಕೆ ಸೇರಿಸಬಾರದು, ಅಥವಾ ಇನ್ನಿತರ ದೇವಸ್ಥಾನಗಳಲ್ಲಿ ಅಥವಾ ಅಂತಹ ಅಂದ್ರೆ ಇವತ್ತು ಮುಸ್ಲಿಂ ಸಮುದಾಯದ ವಕ್ಫ್ ಬೋರ್ಡ್ನಲ್ಲಿ ಮುಸ್ಲಿಮೇತರ ಸದಸ್ಯರನ್ನ ಸೇರಿಸಬಹುದಾದರೆ ತಿರುಪತಿಯಲ್ಲಿ ಯಾಕೆ ಮುಸ್ಲಿಮರನ್ನು ಸೇರಿಸಬಾರದು ಎನ್ನುವಂತಹ ಒಂದು ಪ್ರಶ್ನೆಯನ್ನ ಎತ್ತಿದ್ದಾರೆ. ಈ ಒಂದು ಪ್ರಶ್ನೆ ಎಷ್ಟು ಮಿಥ್ಯವೋ ಇದು ಗೊತ್ತಿಲ್ಲ, ಆದ್ರೆ ಈ ಒಂದು ಪ್ರಶ್ನೆಯನ್ನ ಕೇಳುವ ರೀತಿ ಅವರು ಬದಲಾಯಿಸಿದ್ರೆ ಒಳ್ಳೆಯದಿತ್ತು ಅನ್ನೋದು ನನ್ನ ಒಂದು ಥಿಂಕಿಂಗ್ ಪಾಯಿಂಟ್ ಅಂತ ನಾನು ಹೇಳ್ತೇನೆ. ಯಾಕಂತಂದ್ರೆ ಯಾವುದೇ ಒಂದು ವಿಚಾರ ಬಂದಾಗ, ಅದು ಹಿಂದೂಗಳಿಗೆ ಅನ್ಯಾಯವಾದಾಗಲೂ, ಕ್ರೈಸ್ತರಿಗೆ ಅನ್ಯಾಯವಾದಾಗಲೂ, ಮುಸಲ್ಮಾನರಿಗೆ ಅನ್ಯಾಯವಾದಾಗಲೂ, ನಾವು ಅನ್ಯಾಯವಾದ ಆ ಒಂದು ಸಮುದಾಯವನ್ನ ಇಟ್ಟು ಇನ್ನೊಂದು ಸಮುದಾಯದ ತಲೆಗೆ ಎತ್ತಿಕಟ್ಟುವುದು ಅಷ್ಟು ಸಮಂಜಸ ಅಲ್ಲ ಅಂತ ಅನಿಸ್ತಾ ಇದೆ. ಅನ್ಯಾಯವಾದದ್ದು ಯಾವ ಸಮುದಾಯಕ್ಕೆ, ಆ ಒಂದು ಸಮುದಾಯ ಪರವಾಗಿ ಧ್ವನಿ ಎತ್ತುವುದರಲ್ಲಿ ಯಾವುದೇ ತಕರಾರು ಇಲ್ಲ. ಆದ್ರೆ ಆ ಒಂದು ಸಮುದಾಯದ ಪರ ಧ್ವನಿ ಎತ್ತುವುದರ ಜೊತೆಗೆ ಇನ್ನೊಂದು ಸಮುದಾಯವನ್ನ ಎತ್ತಿ ಕಟ್ಟುವುದರಲ್ಲಿ ಅಷ್ಟೊಂದು ಏನು ಒಳ್ಳೆಯ ರೀತಿ ಅನ್ನೋದು ಕಾಣ್ತಾ ಇಲ್ಲ. ಹರಿಪ್ರಸಾದ್ ಅವರು ನೀಡಿದಂತಹ ಮಾಧ್ಯಮ ವರದಿಯೊಂದು the Hindustan gazette ಅನ್ನುವಂತಹ ಒಂದು ವೆಬ್ ಪೋರ್ಟಲ್ ಅಲ್ಲಿ ನೋಡ್ಲಿಕ್ಕೆ ಸಾಧ್ಯ ಆಯಿತು. ತಿರುಪತಿಯಲ್ಲೂ ಬೇರೆ ಧರ್ಮದವರನ್ನ ನೇಮಿಸ್ತಾರಾ, ವಕ್ಫ್ ಮಂಡಳಿಯಲ್ಲಿ ಮಾತ್ರ ಯಾಕೆ ಅಂತ BK Hariprasad ರವರು ಪ್ರಶ್ನೆ ಮಾಡಿರುವಂತಹುದು. ಕೇಂದ್ರ ಸರ್ಕಾರ ಇಂದು ಮಂಡಿಸಲಿರುವ ವಕ್ಫ್ ತಿದ್ದುಪಡಿ ಬಿಲ್ಗೆ ವಿರೋಧ ವ್ಯಕ್ತಪಡಿಸಿರುವಂತಹ ಕಾಂಗ್ರೆಸ್ ನಾಯಕ BK Hariprasad ರವರು ತಿರುಪತಿಯಲ್ಲೂ ಅನ್ಯ ಧರ್ಮದವರನ್ನ ನೇಮಿಸ್ತಾರಾ ಅಂತ ಪ್ರಶ್ನೆ ಮಾಡಿದ್ದಾರೆ. ಕೇಂದ್ರ ಸರ್ಕಾರ ಈಗ ಮಂಡಿಸ್ತಾ ಇರುವಂತಹ ವಕ್ಫ್ ತಿದ್ದುಪಡಿ ಬಿಲ್ನಲ್ಲಿ ವಕ್ಫ್ ಮಂಡಳಿಯಲ್ಲಿ ಇಬ್ಬರು ಅನ್ಯ ಧರ್ಮೀಯರು ಇರಲಿದ್ದಾರೆ. ಇದನ್ನ ವಿರೋಧ ವಿಪಕ್ಷಗಳು ಸೇರಿದಂತೆ ಹಲವು ಸಂಘಟನೆಗಳು ಈಗಾಗಲೇ ವಿರೋಧ ಮಾಡಿ ಆಗಿದೆ. ಇದೀಗ ಇಂದು ಮಾಧ್ಯಮಗಳ ಮುಂದೆ ಮಾತನಾಡಿರುವಂತಹ ಕಾಂಗ್ರೆಸ್ ನಾಯಕ BK Hariprasad ರವರು, ಹಾಗಿದ್ರೆ ಕೇಂದ್ರ ಸರ್ಕಾರ ತಿರುಪತಿಯಲ್ಲೂ ಅನ್ಯ ಧರ್ಮೀಯದ ಅಧಿಕಾರಿಗಳನ್ನ ನೇಮಕ ಮಾಡ್ತಾರಾ? ವಕ್ಫ್ ಮಂಡಳಿ ಎನ್ನುವುದು ಮುಸ್ಲಿಮರ ವೈಯಕ್ತಿಕ ಮಂಡಳಿ, ಅಲ್ಲಿ ಅವರ ಧರ್ಮದ ಆಚರಣೆಗೆ ಅವಕಾಶವನ್ನ ಕೊಡಬೇಕು, ಅಲ್ಲಿ ಅನ್ಯ ಧರ್ಮೀಯರಿಗೆ ಅವಕಾಶವನ್ನ ನೀಡಬಾರದು, ಇದು ಅವರ ಧಾರ್ಮಿಕ ಸ್ವಾತಂತ್ರ್ಯಕ್ಕೆ ಅಡ್ಡಿ ಮಾಡಿದಂತೆ ಅಂತ BK Hariprasad ರವರು ಹೇಳ್ತಾರೆ. ದೇಶದಲ್ಲಿ ಅನೇಕ ಗಂಭೀರ ಸಮಸ್ಯೆಗಳಿವೆ, ಅದನ್ನ ಪರಿಹರಿಸುವ ಬದಲು ಜನರ ಗಮನ ಬೇರೆ ಕಡೆಗೆ ಸೆಳೆಯಲು ವಕ್ಫ್ ತಿದ್ದುಪಡಿಗೆ ಕೇಂದ್ರ ಸರ್ಕಾರ ಕೈ ಹಾಕಿದೆ. ಈಗಾಗಲೇ ಮನಮೋಹನ್ ಸಿಂಗ್ ಸರ್ಕಾರವಿದ್ದಾಗಲೇ ವಕ್ಫ್ ಬಿಲ್ಗೆ ತಿದ್ದುಪಡಿ ತಂದು ಸಾಕಷ್ಟು ಸರಳೀಕರಣಗೊಳಿಸಿದ್ದಾರೆ. ಈಗ ಮೋದಿ ಸರ್ಕಾರ ಇಂತಹದೊಂದು ಬಿಲ್ಲು ತರುವ ಅಗತ್ಯವೇ ಇರಲಿಲ್ಲ ಅಂತ ಹೇಳಿದರು. ಸ್ವಾಭಾವಿಕವಾಗಿ ಒಂದು ನಾಯಕ ಒಂದು ಸಮುದಾಯದ ಮತಗಳನ್ನ ಪಡೆದು ರಾಜಕೀಯಕ್ಕೆ ಅಥವಾ ಅಧಿಕಾರಕ್ಕೆ ಬಂದಂತಹ ನಾಯಕರುಗಳು ಸಾಮಾನ್ಯವಾಗಿ, ಸರ್ವೇ ಸಾಮಾನ್ಯವಾಗಿ ಮಾತನಾಡಬಹುದಾದಂತಹ ಸ್ಟೇಟ್ಮೆಂಟ್ ಅನ್ನೇ BK Hariprasad ಅವರು ಕೊಟ್ಟಿದ್ದಾರೆ. ಯಾವುದು ಪರಿಣಾಮಕಾರಿ ಅಥವಾ ತೀವ್ರವಾದಂತಹ ದಾಳಿಯನ್ನ ಮಾಡಿಲ್ಲ. ಆದ್ರೆ ಈ ಒಂದು ವಿಚಾರವನ್ನ ಸ್ವ ಸಮುದಾಯದಲ್ಲೇ ಇರುವಂತಹ ನಾಯಕರುಗಳು ಇದುವರೆಗೂ ಎತ್ತಿಲ್ಲ ಎನ್ನುವುದೇ ವಿಪರ್ಯಾಸ ಅಂತ ಹೇಳ್ಬೋದು. ಆದ್ರೆ ಈ ಒಂದು ವಿಚಾರ ಬರುವಾಗ, ಮುಸ್ಲಿಮರ ವಿಚಾರ ಬರುವಾಗ ಹಿಂದೂಗಳನ್ನ ಎತ್ತಿ ಕಟ್ಟುವುದು, ಹಿಂದೂಗಳ ವಿಚಾರ ಬರುವಾಗ ಮುಸ್ಲಿಮರನ್ನ ಎತ್ತಿ ಕಟ್ಟುವಂತಹ ರಾಜಕೀಯ ನಮ್ಮ ದೇಶದಲ್ಲಿ, ರಾಜ್ಯದಲ್ಲಿ ಈಗಾಗಲೇ ಬಂದು ಹೋಗಿ ಇಡೀ ಸರ್ವನಾಶ ಮಾಡಿರುವುದರಿಂದ ಇಂತಹ ಒಂದು ಸ್ಟೇಟ್ಮೆಂಟ್ಗಳ ಅಗತ್ಯ ಇಲ್ಲ ಅನ್ನೋದು ನನ್ನ ಒಂದು ವಾದ. ಸೊ ಅದರಿಂದಾಗಿ ಈ ಒಂದು ವಿಚಾರದ ಬಗ್ಗೆ ಏನು ರಿಯಾಕ್ಟ್ ಮಾಡಬೇಕು ಅಂತ ಅನಿಸ್ತು, ಸೊ ಅದನ್ನ ಮಾಡಿದೆ. ಸ್ನೇಹಿತರೆ, ದಯವಿಟ್ಟು ಈ ಒಂದು ವಿಚಾರದ ಬಗ್ಗೆ ನಿಮ್ಮ ಅಭಿಪ್ರಾಯಗಳನ್ನು ದಯವಿಟ್ಟು ಕಮೆಂಟ್ ಮಾಡಿ. ಮುಂದಿನ ಮಾಹಿತಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ನಮಸ್ಕಾರ.